ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಇವತ್ತು ನಮ್ಮದೇ ಆಗಿರ್ತಕ್ಕಂಥ ಒಂದು ಅಪ್ಲಿಕೇಶನ್ಗಳನ್ನು ನಾವು ಡೈರೆಕ್ಟಾಗಿ ನೋಡ್ಕೋಬೇಕಂತೇಳಿದರೆ ಎಲ್ಲಿ ಹೋಗೋದು ಅಂತೇಳಿ ಕೆಲವೊಬ್ಬರಿಗೆ ಗೊತ್ತಿರಲಿಲ್ಲ. ಆ ಒಂದು ವಿಚಾರವನ್ನು ಇಟ್ಕೊಂಡು ನಾನು ಇವತ್ತು ತೋರಿಸ್ತೇನೆ. ಮಾಹಿತಿ ಕಣಜ ಅಂತೇಳಿ ಗೂಗಲ್ಗೆ ಹೋಗಿ ಎಂಟ್ರಿ ಮಾಡಿದ ತಕ್ಷಣ, ಮಾಹಿತಿ ಕಣಜ ಅಂತೇಳಿ ಎಂಟ್ರಿ ಮಾಡಿದ ತಕ್ಷಣವೇ ಇವೆಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂಗೆ ನಾವು ಮಾಹಿತಿಯನ್ನು ಸ್ವಂತ ನಮ್ಮ ಮೊಬೈಲಲ್ಲಿ ನೋಡಬಹುದು. ಈಗಾಗಲೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ನೋಡಿದ್ವಿ. ಕಂದಾಯ ಇಲಾಖೆನ ನಾನು ವಿಡಿಯೋ ಮಾಡಿ ತೋರಿಸಿದ್ದೇನೆ. ಹಾಗೆ ಈ ಇಲಾಖೆಗಳು ನಾನು ಒಂದೊಂದು ಒಂದೊಂದು ತೋರಿಸ್ತೇನೆ. ಶಿಕ್ಷಣ ಇಲಾಖೆ ಇದೆ, ಕಾರ್ಮಿಕ ಇಲಾಖೆ ಇದೆ, ಕೃಷಿ ಇಲಾಖೆ ಇದೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇದೆ. ಈ ಎಲ್ಲ ಇಲಾಖೆಗಳಲ್ಲಿ ನಾನು ಕಂದಾಯ ಇಲಾಖೆಗೆ ಬಂದಾಗ ಕಂದಾಯ ಇಲಾಖೆ ಸೇವೆಗಳು ಯಾವ ಬರ್ತವೆ ಅನ್ನೋದು ಇವೆಲ್ಲ ತೋರಿಸಿದ್ದೇನೆ. ಪಾಣಿ ತೆಗೆದುಕೊಳ್ಳೋದು, ಗ್ರಾಮದ ನಕ್ಷೆ ತಗೊಳೋದು, ಮತ್ತು ನಮ್ಮ ಅರ್ಜಿ ಎಲ್ಲಿದೆ, ಎಲ್ಲಿಲ್ಲ, ಯಾವ ನಮ್ಮ ಲ್ಯಾಂಡ್ ಯಾರಿಂದ ಹೇಗೆ ಬಂತು ಅನ್ನೋದ್ರ ಕುರಿತು ಮತ್ತು ಪ್ರತಿಯೊಂದು ವಿಷಯಗಳನ್ನು ನಾನು ಈಗಾಗಲೇ ವಿಡಿಯೋಗಳ ಮೂಲಕ ನಾನು ತೋರಿಸಿದ್ದೇನೆ. ನೆಕ್ಸ್ಟು ನಾನು ತೋರಿಸ್ತಕ್ಕಂಥ ವಿಷಯಗಳು ಸಹಿತ ನಾನು ನಿಮಗೆ ಕ್ಯೂರಿಯಾಸಿಟಿಯಿಂದ ಇರ್ತಕ್ಕಂಥ ವಿಷಯಗಳನ್ನೇ. ಈಗ ಕಂದಾಯ ಇಲಾಖೆ ಆದಮೇಲೆ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ನಿರ್ದೇಶನಾಲಯ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ತೋರಿಸ್ತೇನೆ. ಪಿಂಚಣಿ ಮತ್ತು ಪ್ರತ್ಯೇಕವಾಗಿ ನೀವು ವ್ಯಕ್ತಿಗತವಾಗಿ ಪಿಂಚಣಿಯನ್ನು ನೀವು ಅರ್ಜಿ ಹಾಕಿದರೆ ಆ ಒಂದು ಅರ್ಜಿಯ ಸಂಖ್ಯೆಯನ್ನು ಹಾಕಿ, ಫಲಾನುಭವಿಯ ಐಡಿಯನ್ನು ಹಾಕಿ ಆ ಒಂದು ಪಿಂಚಣಿ ನಾವು ನಮಗೆ ಎಲ್ಲಿದೆ ಎಲ್ಲಿಲ್ಲ ಅನ್ನೋದ್ರ ಕುರಿತು ನಾವು ಇಲ್ಲಿ ನೋಡಬಹುದು. ಈ ಒಂದು ವಿಷಯದ ಕುರಿತು ನನ್ನ ಪಿಂಚಣಿ ಫಲಾನುಭವಿಯ ID ಅಂಥೇಳಿ. ನೆಕ್ಸ್ಟು ಪಿಂಚಣಿ ನಿರ್ದೇಶನ ಪ್ರದೇಶವಾರು ಅಂದರೆ ಗ್ರಾಮವಾರು ಸಹಿತ ನಾವು ತಾಲೂಕುವಾರು ಇಲ್ಲಿ ನೋಡಬಹುದು. ನಾವು ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ ಅಂತೇಳಿ ನೀವು ತೆಗೆದುಕೊಳ್ಬಹುದು. ನೆಕ್ಸ್ಟು ನಾನು ಒಂದು ಜಿಲ್ಲೆಯನ್ನು ತೆಗೆದುಕೊಳ್ತೇನೆ. ನೆಕ್ಸ್ಟ್ ಬಂದು ತಾಲೂಕನ್ನು ತೆಗೆದುಕೊಳ್ತೇನೆ. ನೆಕ್ಸ್ಟ್ ಬಂದು ಹೋಬಳಿಯನ್ನು ತೆಗೆದುಕೊಳ್ತೇನೆ. ನೆಕ್ಸ್ಟ್ ಬಂದು ಗ್ರಾಮವನ್ನು ತೆಗೆದುಕೊಳ್ತೇನೆ. ಈ ಥರ ಒಂದು ವ್ಯವಸ್ಥೆ ಇದೆ. ನೀವು ಸಹಿತ ನಿಮ್ಮ ಪ್ರದೇಶವಾರು ಪಿಂಚಣಿಯ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ನಿಮ್ಮ ಮೊಬೈಲಲ್ಲೇ ಮಾಹಿತಿಯನ್ನು ತಿಳಿದುಕೊಳ್ತಕ್ಕಂಥ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಇದೊಂದು ಮಾಹಿತಿ ಕಣಜ ಅಂತೇಳಿ ಇದೊಂದು ಪಬ್ಲಿಕ್ ಆ್ಯಪ್. ಇದರಲ್ಲಿ ಯಾರು ಯಾವುದೇ ವ್ಯಕ್ತಿ ಯಾರದೇ ವ್ಯಕ್ತಿಯ ಮಾಹಿತಿಯನ್ನು ನಾವು ನೋಡಬಹುದು. ನಿಮಗೆ ಅದರ ಬಗ್ಗೆ ಮಾಹಿತಿ ಗೊತ್ತಿತ್ತಂದರೆ, ID number ಗೊತ್ತಿತ್ತಂದರೆ ಅಲ್ಲೇ ಹಾಕಿ ನೀವು ಚೆಕ್ ಮಾಡಬಹುದು. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಪ್ರತಿಯೊಂದು ವಿಷಯಗಳನ್ನು ತೋರಿಸ್ತಾ ಇದ್ದೇನೆ. ಒಂದು ಹೋಬಳಿಯನ್ನು ಇಟ್ಕೊಂಡಿದ್ದೇನೆ. ನೆಕ್ಸ್ಟು ತಾಲೂಕು, ಫಸ್ಟು ಗ್ರಾಮೀಣ, ನಗರ, ಜಿಲ್ಲೆ ಮತ್ತು ಹೋಬಳಿ ಮತ್ತು ಗ್ರಾಮವನ್ನು ನಾವಿಲ್ಲಿ ತೆಗೆದುಕೊಳ್ಬೇಕಾಗ್ತದೆ. ಓಕೆ ಫ್ರೆಂಡ್ಸ್, ಇಲ್ಲಿ ಬಂದು ನಾನು ತೋರಿಸ್ತಾ ಇದ್ದೀನಿ ಹೇಗೆ ತೆಗೆದುಕೊಳ್ಳೋದು ಅನ್ನೋದ್ರ ಕುರಿತು ಪ್ರತಿಯೊಂದು ವಿಷಯವು ನಿಮಗೆ ಅರ್ಥ ಆಗಿರಬಹುದು. ನಾನು ಬಳ್ಳಾರಿ ಅಂತೇಳಿ ತೆಗೆದುಕೊಂಡಿದ್ದೇನೆ. ಇಲ್ಲಿ ಯಾವುದಾದ್ರೂ ಒಂದು ಇಲ್ಲಿ ಹೋಬಳಿ ಬೇರೆ ಚೇಂಜ್ ಮಾಡಿದ್ದೇನೆ, ಹೋಬಳಿ ಆದಮೇಲೆ ಗ್ರಾಮ ಬೇರೆ ತೆಗೆದುಕೊಂಡಾಗ ನೆಕ್ಸ್ಟ್ ಪಿಂಚಣಿದಾರರ ID number ಸಿಗುತ್ತೆ, ಪಿಂಚಣಿದಾರರ ಹೆಸರು ಸಿಗುತ್ತೆ, ತಂದೆ ಬಾರ್ ಗಂಡನ ಹೆಸರು ಸಿಗುತ್ತೆ, ವರ್ಗ ಅಂದರೆ ಕ್ಯಾಸ್ಟ್ ಹೆಸರು, ಅದು ಯಾವ ಕ್ಯಾಸ್ಟ್ ಅಂತೇಳಿ, ಪಿಂಚಣಿ ಯೋಜನೆ ಹೆಸರು ಅಂದರೆ ನೀವು ಯಾವ ಪಿಂಚಣಿಯನ್ನು ಮಾಡಿಸಿದ್ದೀರಾ, ಅವರು ಯಾವ ಪಿಂಚಣಿಯನ್ನು ಮಾಡಿಸಿದ್ದಾರೆ ಅಂತೇಳಿ, one time scheme national family benefits scheme ಅಂತೇಳಿ, ಪಿಂಚಣಿ ಅನುಮತಿ ಸಂಖ್ಯೆ ಅಂತೇಳಿ, ಪಿಂಚಣಿ ಅನುಮತಿ ದಿನಾಂಕ ಮತ್ತು ಅಂಗವೈಕಲ್ಯ ಶೇಕಡವಾರು ಎಷ್ಟು ಪರ್ಸೆಂಟೇಜ್ನಲ್ಲಿ ಅವರು ಅಂಗವೈಕಲ್ಯ ಆಗಿದ್ದಾರೆ ಅಂತೇಳಿ, ಪಿಂಚಣಿಯ ಮೊತ್ತ ಅವ್ರಿಗೆ ಎಷ್ಟು ಸಿಗುತ್ತೆ ಅನ್ನೋದು ಮತ್ತು ವಿತರಣಾ ವಿಧಾನ ಬ್ಯಾಂಕ್ ಮೂಲಕ ಅವರು ಕೊಡ್ತಕ್ಕಂಥ ಎಲ್ಲ ಡೀಟೇಲ್ಸು ಇಲ್ಲಿದೆ. ನಾನು ಪ್ರತಿಯೊಂದು ವಿಷಯಗಳನ್ನು ತೋರಿಸ್ತಾ ಇದ್ದೇನೆ. ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಪೆನ್ಷನ್ ಆಗಿದ್ದರೆ, ವಿಡೋಸ್ ಪೆನ್ಷನ್ ಆಗಿದ್ದರೆ, ಮತ್ತು ವೃದ್ಧರ ಪೆನ್ಷನ್ ಆಗಿದ್ದರೆ ಪ್ರತಿಯೊಬ್ಬರು ಸಹಿತ ಆ ಪೆನ್ಷನ್ನು ಇಲ್ಲಿದೆ ನೋಡಿ, ಪ್ರತಿಯೊಂದು. ಮತ್ತು ಬ್ಯಾಂಕಿನ ವಿವರಗಳು ಸಹಿತ ಸಿಗ್ತದೆ ಇಲ್ಲಿ ನೋಡಿ, ಹೆಸರುಗಳು ಸಹಿತ ಇದ್ದಾವೆ, ಯಾರಿಗೆ ಎಷ್ಟು ಅಮೌಂಟು ಸಿಕ್ಕಿದೆ ಅವರಿಗೆ, ಆ ವ್ಯಕ್ತಿಯ ID number, ಹೆಸರು, ತಂದೆ ಹೆಸರು, ಕ್ಯಾಸ್ಟು, ಪಿಂಚಣಿ ಯೋಜನೆಯ ಹೆಸರು, ಪಿಂಚಣಿ ಅನುಮತಿ ಸಂಖ್ಯೆ. ಓಕೆ, ಇದೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಯಾವುದೇ ಊರಿನ ಯಾವುದೇ ಒಬ್ಬ ವ್ಯಕ್ತಿಯ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ನಮಗೆ ಪಿಂಚಣಿ ಬರ್ತಾ ಇದೆಯೋ ಇಲ್ಲೋ, ಅವರಿಗೆ ಪಿಂಚಣಿ ಬರ್ತಾ ಇದೆಯೋ ಇಲ್ಲೋ ಅಂತೇಳಿ. ಪಿಂಚಣಿ ನೋಡಿ, ವಿಡೋ ಪೆನ್ಷನ್ ಇದೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಪೆನ್ಷನ್ ಇದೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಪೆನ್ಷನ್ ಇದೆ, ಇವೆಲ್ಲವುದು ನೋಡಿ. ಒನ್ ಟೈಮ್ ಸ್ಕೀಮ್ ಅದು ಇದೆ ನೋಡಿ. ಸಾಕಷ್ಟು ಜನರು ಯಾವ ಊರಿನ ಆ ಗ್ರಾಮದಲ್ಲಿ ಯಾವ ಪೆನ್ಷನ್ ತೆಗೆದುಕೊಳ್ತಾರೆ ಅನ್ನೋದು ನೀವು ನೋಡ್ಬೋದು. ಸಂಧ್ಯಾ ಸುರಕ್ಷಾ ಯೋಜನೆ ಇದೆ ನೋಡಿ, ಯಾವ ವ್ಯಕ್ತಿಗೆ ಎಷ್ಟು 12 ರೂಪಾಯಿ, 1200 ರೂಪಾಯಿ, 600 ರೂಪಾಯಿ ಅಂದರೆ Indira Gandhi national old age ಪೆನ್ಷನ್ಗೆ ಆದರೆ 600 ರುಪೀಸ್, 600 ರೂಪಾಯಿ ಪೆನ್ಷನ್ ಕೊಡ್ತಾರೆ. ಇಂದಿರಾ ಗಾಂಧಿ ನೋಡಿ, Indira Gandhi national old age pension ಮತ್ತು ಹ್ಯಾಂಡಿಕ್ಯಾಪ್ಡ್ ಪೆನ್ಷನ್ನು, ವಿಡೋಸ್ ಪೆನ್ಷನ್ನು, ಇವೆಲ್ಲವುದು ಮಾಹಿತಿ ಒಂದು ಊರಿಂದು. ಇದು ಬರೀ ಒಂದು ಊರಿಂದು. ನೀವು ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ಸರ್ಚ್ ಮಾಡಬಹುದು. ಪಬ್ಲಿಕ್ ಮೋಡ್ ಇದು, ಪಬ್ಲಿಕ್ಕಾಗಿ ನೋಡಬಹುದು. ಯಾವುದೇ ಒಬ್ಬ ವ್ಯಕ್ತಿಯ ಗೌಪ್ಯ ಮಾಹಿತಿಯನ್ನು ನಾವು ನೋಡ್ತಾ ಇಲ್ಲ, ಇದು ಪಬ್ಲಿಕ್ಕಾಗಿ ನೋಡ್ತಕ್ಕಂಥದ್ದು ಗೌರ್ಮೆಂಟ್ನವರೇ ಬಿಟ್ಟಿದ್ದಾರೆ ಇದು ನೋಡಿ. ಎಲ್ಲ ವಿಷಯನೂ ಇದೆ, ಯಾರ ಹೆಸರು ಸಿಗುತ್ತೆ, ಸಂಧ್ಯಾ ಸುರಕ್ಷಾ ಯೋಜನೆ ನೋಡಿ, ಅವ್ರ ಹೆಸರು, ತಂದೆಯ ಬಾರ್ ಗಂಡನ ಹೆಸರು, A to Z ಮಾಹಿತಿಯನ್ನು ನೋಡ್ಬೋದು. ಯಾವ ಪೆನ್ಷನ್ನಲ್ಲಿ ಅವರು ದುಡ್ಡು ತೆಗೆದುಕೊಳ್ತಾರೆ ಅನ್ನೋದನ್ನು ನಾವು ನೋಡ್ಬೋದು ನೋಡಿ.
ಪ್ರತಿಯೊಂದು ಮಾಹಿತಿ ನೋಡಿ ಎಲ್ಲ ಮತ್ತು ವಿವರಗಳು ಸಿಗ್ತವೆ. ಪಿಂಚಣಿ ಖಾತಾ ಪುಸ್ತಕ ಅವ್ರಿಗೆ ನೋಡಿ, ಪಿಂಚಣಿ ವಿವರಗಳನ್ನು ಹೊಡೆದ್ರೆ ಅವ್ರದ್ದು A to Z amount ಎಷ್ಟು ಹಾಕಿದ್ದಾರೆ, ಅವ್ರ ಮೇಲ ಫೀಮೇಲ ಎಲ್ಲ ಮಾಹಿತಿನೂ ಅಲ್ಲಿ ಸಿಗುತ್ತೆ. ನೋಡಿ, ಇನ್ನೂ ನೋಡ್ಬೋದು ಎಷ್ಟು ಆ ಊರಿಂದ ಎಷ್ಟು ಜನರಿದ್ದಾರೆ ಅಷ್ಟು ಜನರ ಮಾಹಿತಿನೂ ಅಲ್ಲಿ ಬರುತ್ತೆ. ನೋಡಿ, ಅಲ್ಲಿ ಪಿಂಚಣಿ ವಿವರಗಳನ್ನು ತೊಡಿಬೋದು. ನೋಡಿ, ಅವ್ರ ಹೆಸರು, ತಂದೆ ಹೆಸರು, ಯಾರಿಗಾದರೂ ಎಷ್ಟು ಅಮೌಂಟು ಸಿಗ್ತಾ ಇದೆ, ಯಾವ ಕ್ಯಾಟಗರಿ, ಯಾವ ID, ನೋಡಿ ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ತೆಗೆದುಕೊಳ್ತಾ ಇದ್ದಾರೆ, ನಮಗೆ ಗೊತ್ತಿರೋದಿಲ್ಲ. ಅಷ್ಟು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಅದು ಪೆನ್ಷನ್ ಬರ್ತಾ ಇದೆಯಾ ಅಂತೇಳಿ ನೀವು ನೋಡ್ಬೋದು, ಪಬ್ಲಿಕ್ಕಾಗಿ ನೋಡ್ಬೋದು. ನೋಡಿ, ಪ್ರತಿಯೊಂದು ತೋರಿಸ್ತಾ ಇದ್ದೀನಿ. ಎಷ್ಟು ಇಂಪಾರ್ಟೆಂಟ್ ವಿಷಯ ಅಂತೇಳಿದರೆ, ನೀವು ಇಂಥ ವಿಷಯಗಳನ್ನು ನೀವು ಮೊಬೈಲ್ನಲ್ಲಿ ಎಂಥೆಂಥ ವಿಷಯಗಳನ್ನು ನೀವು ಸರ್ಚ್ ಮಾಡ್ತಿರ್ತೀರ, ಬಟ್ ಇಂಥ ವಿಷಯ ನಿಮಗೆ ಗೊತ್ತಿರೋದಿಲ್ಲ. ಮಾಹಿತಿ ಕಣಜ ಅಂತೇಳಿ ಅದೊಂದು ವೆಬ್ಸೈಟು. ನೀವು ಗೂಗಲ್ಗೆ ಹೋಗಿ ಮೊಬೈಲಲ್ಲೇ ಸರ್ಚ್ ಮಾಡಬಹುದು. ಮಾಹಿತಿ ಕಣಜ, ಮಾಹಿತಿ ಕಣಜ ಅಂತೇಳಿ ನೀವು ಹೊಡೆದ್ರೆ ಅದ್ರ ಮೇಲೆ ಯಾವ ಡಿಪಾರ್ಟ್ಮೆಂಟು, ಯಾವ ಇಲಾಖೆಯಲ್ಲಿ, ಯಾವುದೇ ಒಂದು ವಿಲೇಜ್ದು, ಯಾವುದೇ ಒಬ್ಬ ವ್ಯಕ್ತಿದು, ವ್ಯಕ್ತಿವಾರು ಸರ್ಚ್ ಮಾಡ್ಬೋದು, ತಾಲೂಕುವಾರು ಸರ್ಚ್ ಮಾಡ್ಬೋದು, ಜಿಲ್ಲೆವಾರು ಸರ್ಚ್ ಮಾಡ್ಬೋದು. ನೋಡಿ, ಪ್ರತಿಯೊಬ್ಬರ ಮಾಹಿತಿನೂ ಇದೆ. ನೋಡಿ, ಯಾವ ಒಬ್ಬ ವ್ಯಕ್ತಿದು ನಾನು ತೋರಿಸ್ತಾ ಇದ್ದೀನಿ. ಎಲ್ಲರೂ ಎಂಥೆಂಥವ್ರದ್ದು ಪೆನ್ಷನ್ ಸಿಗ್ತಾ ಇದೆ, ಸಿಗಲಿ, ಆ ವಿಚಾರ ಬೇಡ. ಬಟ್ ನಾನು ನಿಮಗೆ ಪ್ರತಿಯೊಬ್ಬರ ಮಾಹಿತಿ ಎಲ್ಲಿ ಸಿಗುತ್ತೆ ಎಲ್ಲಿಲ್ಲ ಅನ್ನೋದ್ರ ಕುರಿತು ನಾನು ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ, ನೆಕ್ಸ್ಟ್ ಬಂದು ಗೋ ಬ್ಯಾಕ್ ಅಂತಿರುತ್ತೆ. ಪಿಂಚಣಿ ಯೋಜನೆಗಳ ಅರ್ಹತೆ ಮತ್ತು ಮಾನದಂಡಗಳ ವಿವರ. ಅಂದರೆ ಆ ಪಿಂಚಣಿ ಸಿಗಬೇಕಂತೇಳಿದರೆ ಏನು ಅರ್ಹತೆ, ಮಾನದಂಡಗಳು, ಅವೆಲ್ಲವುದು ವಿವರಗಳು ಇಲ್ಲಿ ಸಿಗ್ತದೆ. ಟೋಟಲ್ ಡೀಟೇಲ್ಸ್ ಸಿಗುತ್ತೆ. ಆ ಸ್ಕೀಮಿಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಒಂದು ಅಂಗವಿಕಲ ವೇತನದ್ದು ನಾನು ಸರ್ಚ್ ಮಾಡ್ತೀನಿ ನೋಡಿ. ಅದಕ್ಕೆ ಬಂದು 800 ರೂಪಾಯಿ ಅಂದರೆ 40% ಡಿಸಬಿಲಿಟಿ ಇದ್ದರೆ 800 ರೂಪಾಯಿ ಸಿಗುತ್ತೆ. 1400 ರೂಪಾಯಿ ಅಂದರೆ 75% ಡಿಸಬಿಲಿಟಿ ಅಂದರೆ ಅಂಗವೈಕಲ್ಯ 75% ಆಗಿದ್ದರೆ 1400 ರೂಪಾಯಿ ಸಿಗುತ್ತೆ. 40% ಅಂಗವೈಕಲ್ಯ ಆಗಿದ್ದರೆ 800 ರೂಪಾಯಿ ಸಿಗುತ್ತೆ. ನೋಡಿ, ಅದೆಲ್ಲವುದು ಏನೇನು ಯಾವ ಉದ್ದೇಶಕ್ಕಾಗಿ ಕೊಡ್ತಾ ಇದ್ದಾರೆ ಅನ್ನೋದು ಎಲ್ಲವುದು ಇಲ್ಲಿ. ಬಡತನ ರೇಖೆಗಿಂತ ಕೆಳಗಿರುವ ಅಂಗವಿಕಲರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಆರ್ಥಿಕ ಭದ್ರತೆ ಒದಗಿಸುವುದು ಅಂತೇಳಿ. ಅರ್ಹತೆಯ ಮಾನದಂಡಗಳು: ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಕುಟುಂಬದ ಆದಾಯ 32,000ಗಳಿಗಿಂತ ಕಡಿಮೆ ಇರಬೇಕು. ಓಕೆ, ಮತ್ತೊಂದು ಸಲ್ಲಿಸಬೇಕಾದ ದಾಖಲಾತಿಗಳು: ಆಧಾರ್ ಕಾರ್ಡು ಮತ್ತು ಆದಾಯಕ್ಕೆ ಸಂಬಂಧಿಸಿದಂತೆ ದೃಢೀಕೃತ ದಾಖಲೆ, ವಯಸ್ಸಿನ ದೃಢೀಕೃತ ದಾಖಲೆ, ವಿಳಾಸಕ್ಕೆ ಸಂಬಂಧಿಸಿದ ದೃಢೀಕೃತ ದಾಖಲೆ, ಬ್ಯಾಂಕ್ ಮತ್ತು ಅಂಚೆ ಖಾತೆ ಅಂದರೆ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ಕು ಜೆರಾಕ್ಸು, ಅಂಗವಿಕಲತೆ ಶೇಕಡವಾರು ವೈದ್ಯಕೀಯ ದೃಢೀಕರಣ ಪತ್ರ, ಇವೆಲ್ಲ ದಾಖಲಾತಿಗಳು ಇರಬೇಕು. ಮಂಜೂರಾತಿ ಪ್ರಾಧಿಕಾರ ಯಾರಿಗಿರುತ್ತೆ? DCಗೆ ಮತ್ತು ತಹಸೀಲ್ದಾರ್ಗೆ ಇರುತ್ತೆ. ಓಕೆ, ಮತ್ತು ನೆಕ್ಸ್ಟು ಅಂತ್ಯ ಸಂಸ್ಕಾರ ಯೋಜನೆಗೆ ಯಾರಾದರೂ ಬಡವರು ಯಾರಾದರೂ ತೀರಿಕೊಂಡ್ರೆ, ಮರಣ ಹೊಂದಿದರೆ ಅವರಿಗೆ 5,000 ರೂಪಾಯಿ ಪಿಂಚಣಿ ಸಿಗುತ್ತೆ. 5,000 ರೂಪಾಯಿ ಬಡವರಿಗೆ ಅಂತ್ಯ ಸಂಸ್ಕಾರ ನೆರವೇರಿಸಲಿಕ್ಕೆ 5,000 ರೂಪಾಯಿ ಸಿಗುತ್ತೆ. ಇದು ಕಂದಾಯ ಇಲಾಖೆ ಕಡೆಯಿಂದ ಸಿಗ್ತಕ್ಕಂಥದ್ದು. ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬ ಸದಸ್ಯರು ಮೃತಪಟ್ಟಲ್ಲಿ ಅವರ ಅಂತಿಮ ಕ್ರಿಯೆಗಾಗಿ ಆರ್ಥಿಕ ನೆರವು ನೀಡುವುದು. ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದ ಸದಸ್ಯರಾಗಿರಬೇಕು. ಗ್ರಾಮೀಣ ಹಾಗೂ ನಗರ ಪ್ರದೇಶ ಕುಟುಂಬದ ಆದಾಯ 32,000ಗಳಿಗಿಂತ ಕಡಿಮೆ ಇರಬೇಕು ಅಂಥೇಳಿ. ಮತ್ತು ಇನ್ನೊಂದು ಮರಣ ಪ್ರಮಾಣ ಪತ್ರ, ಪಡಿತರ ಚೀಟಿ, ಅರ್ಜಿದಾರರ ಬ್ಯಾಂಕ್ ಖಾತೆ, ಇವರು ಸಲ್ಲಿಸಬೇಕಾದ ದಾಖಲಾತಿಗಳು. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟು ತೋರಿಸ್ತೇನೆ ವಿಧವಾ ವೇತನ ಅಂತೇಳಿ. ವಿಡೋ ಪೆನ್ಷನ್ ಅಂದರೆ ಯಾರಾದರೂ ಅವರ ಮನೆಯ ಯಜಮಾನರು ತೀರಿಕೊಂಡಾಗ ಆ ವ್ಯಕ್ತಿ, ಆ ಒಂದು ಮಹಿಳೆಗೆ 800 ರೂಪಾಯಿ ಪಿಂಚಣಿ, ವಿಧವೆಯ ಪಿಂಚಣಿ ಸಹಿತ ಸಿಗುತ್ತೆ. ಉದ್ದೇಶ, ಅರ್ಹತೆಯ ಮಾನದಂಡಗಳು, ಸಲ್ಲಿಸಬೇಕಾದ ದಾಖಲಾತಿಗಳು ಅದೆಲ್ಲವುದನ್ನು ಇಲ್ಲಿದೆ. ನೀವು ಯಾವುದೇ ಒಬ್ಬ ಅರ್ಜಿ ಹಾಕ್ಬೇಕಂತೇಳಿ ಏನು ಡಾಕ್ಯುಮೆಂಟ್ಸ್ ಬೇಕಂದ್ರೆ ಬೇರೆಯವ್ರು ಕೇಳೋ ಅವಶ್ಯಕತೆಯೇ ಇಲ್ಲ. ಇವೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡೋಗಿ ನೀವೇ ಕೊಟ್ಟರೆ ನಿಮಗೆ ಅದು ಪ್ರೋಸೆಸ್ ಒಂದು ಏನೇನು ಪ್ರೋಟೋಕಾಲ್ ಪ್ರಕಾರ ಎಲ್ಲೆಲ್ಲಿ ಹೋಗಬೇಕೋ ಆ ಫೈಲ್ ಹೋಗುತ್ತೆ ನಿಮಗೆ. ಅದು ಆ ಸ್ಕೀಮ್ಗೆ, ಆ ಯೋಜನೆಗೆ ನೀವು ಅರ್ಹರಾಗ್ತೀರ. ಓಕೆ ಫ್ರೆಂಡ್ಸ್, ನಾನು ಪ್ರತಿಯೊಂದು ವಿಷಯಗಳನ್ನು ತೋರಿಸಿದ್ದೇನೆ. ಪಿಂಚಣಿ ಯೋಜನೆ ಅರ್ಹತೆ ಮತ್ತು ಮಾನದಂಡಗಳು ಮತ್ತು ಕೋವಿಡ್ ಪರಿಹಾರಗಳು. ಕೋವಿಡ್ ಪರಿಹಾರಗಳು ಯಾವ ಟೈಮ್ನಲ್ಲಿ ಯಾರ್ಯಾರಿಗೆ ಎಷ್ಟು ಅನುದಾನ ಸಿಕ್ಕಿದೆ ಅನ್ನೋದ್ರ ಕುರಿತು ನಾನು ಯಶಸ್ಸು ಅಂದರೆ ಸಕ್ಸಸ್ ಆಗಿರ್ತಕ್ಕಂಥದ್ರ ಕುರಿತು ನಾನು ತೋರಿಸ್ತೇನೆ. ಯಾರಿಗೆ ಎಷ್ಟು ಪೇಮೆಂಟ್ ಬಂದಿದೆ ಅನ್ನೋದು. ಓಕೆ, ಯಶಸ್ಸು ಮತ್ತು ಜಿಲ್ಲೆ ಹೆಸರು ಮತ್ತು ತಾಲೂಕಿನ ಹೆಸರು ತೋರಿಸ್ತೇನೆ. ಇಲ್ಲಿ ನೋಡಿ, ಆ ತಾಲೂಕಿನಲ್ಲಿ ಎಷ್ಟು ಜನರಿಗೆ ಪೇಮೆಂಟ್ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಮತ್ತು ಇನ್ನೊಂದು person name, patient number, patient age, gender ಮತ್ತು date of birth, date of death, death certificate number, application ID, applicant name, ಯಾರು ಸತ್ತೋಗಿರೋದಂತೇಳಿ, ಮತ್ತು ಅವರ ವೈಫು, ಅವರ ರಿಲೇಷನ್ನು, ಅಪ್ಲೈ ಡೇಟು ಮತ್ತು bank name, bank account holder name, account number, payment date ಮತ್ತು ಅವ್ರಿಗೆ ಎಷ್ಟು ಪೇಮೆಂಟ್ ಬಿದ್ದಿದೆ ಅನ್ನೋದು ಇಲ್ಲಿ ಇದೆ. ಅಂದರೆ ಕೋವಿಡ್ನಿಂದ ತೀರಿಕೊಂಡಿರ್ತಕ್ಕಂಥವ್ರಿಗೆ ಸರ್ಕಾರದಿಂದ ಪೇಮೆಂಟ್ ಮಾಡಿರ್ತಕ್ಕಂಥದ್ದು ಇಷ್ಟು ಅನುದಾನ ಇದೆ ನೋಡಿ. ಒಬ್ಬರಿಗೆ 50,000, 1.5 ಲಕ್ಷ, 1 ಲಕ್ಷ, ಪ್ರತಿಯೊಬ್ಬರಿಗೆ ಅಮೌಂಟ್ ಯಾರ್ಯಾರು ತೀರ್ಕೊಂಡಿದ್ದಾರೆ ಅಂತ ಒಬ್ಬ ಮನೆಗೆ, ಆ ಒಂದು ಕುಟುಂಬದವರಿಗೆ ಅಮೌಂಟು ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಸಿಗುತ್ತೆ ನೋಡಿ. ಎಲ್ಲದು ಅಲ್ಲಿ ಶೋ ಅಂತಿದೆ ನೋಡಿ. 100 ಅಂತ ತೊಗೊಂಡ್ರೆ 100 ಮೆಂಬರ್ಸು ಒಂದೇ ಒಂದು ಟೈಮ್ನಲ್ಲಿ ನೋಡ್ಬೋದು. ಭಾಳ ಭಾಳ ಇಂಪಾರ್ಟೆಂಟ್ ವಿಷಯಗಳು ಸಿಗ್ತವೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಕ್ಕಂಥದ್ದು ಭಾಳ ಇದೆ. ನೀವು ಕುಂತಲ್ಲೇ ಮೊಬೈಲಲ್ಲಿ ನೋಡ್ಬೋದು. ಇಲ್ಲಿ ಯಾವುದೇ ಯಾರಿಗೂ ಏನು ಮುಚ್ಚಿಡ್ತಕ್ಕಂಥ ಮಾಹಿತಿ ಏನಿಲ್ಲ. ಇಲ್ಲಿ ಪಬ್ಲಿಕ್ಕಾಗಿ ಗೌರ್ಮೆಂಟ್ನವರೇ ಅನೌನ್ಸ್ಮೆಂಟ್ ಮಾಡಿರ್ತಕ್ಕಂಥ ಮಾಹಿತಿ ಇದು. ನಾವು ನೀವು ಕದ್ದು ಮುಚ್ಚಿ ನೋಡ್ತಕ್ಕಂಥ ವಿಷಯಗಳಲ್ಲ. ಓಕೆ ಫ್ರೆಂಡ್ಸ್, ನೋಡಿ ಎಲ್ಲರದ್ದು ಇದೆ. ಓಕೆ ನೋಡಿ, ಎಲ್ಲ ವ್ಯಕ್ತಿಗಳು ತಾಲೂಕು, ಇಡೀ ತಾಲೂಕಿಂದೇ ನಾನು ಮಾಹಿತಿಯನ್ನು ನೋಡ್ತಾ ಇದ್ದೇನೆ. ಮತ್ತಿನ್ನೊಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ, ಏನೇನು ಆಗಿರ್ಬೇಕು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅನ್ನೋದು ಕೋವಿಡ್ ಕಾಂಪನ್ಸೇಷನ್ಗೆ ಡಿಪಾರ್ಟ್ಮೆಂಟು ಮತ್ತು Covid compensation from district collector ಅಂಥೇಳಿ, ಕೊನೆಯ ಯೋಜನೆಯ ಹೆಸರು, ಅರ್ಹತೆಯ ಮಾನದಂಡ ಮತ್ತು ಅಗತ್ಯವಾದ ದಾಖಲಾತಿಗಳು ಮತ್ತು ಲಾಭದಾಯಕ ಮೊತ್ತ, ಎಷ್ಟು ಅವರಿಗೆ ಅಮೌಂಟ್ ಸಿಕ್ಕಿದೆ ಅನ್ನೋದು ತೋರಿಸ್ತೇನೆ. ಲಾಭದಾಯಕ ಮೊತ್ತ 50,000ಗಳು. ಓಕೆ ಫ್ರೆಂಡ್ಸ್, ನೀವು ನೋಡಿ ಪ್ರತಿಯೊಂದು ವಿಷಯಗಳನ್ನು ನಾನು ತೋರಿಸ್ತಾ ಇದ್ದೇನೆ. ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಿ, ನೀವು ಸಹಿತ ಬೆಂಬಲಿಸಬೇಕು. ಕಾಮೆಂಟ್ ಇದ್ದರೆ ಏನಾದರೂ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಹಾಕಿ. ಹಾಗೆ ಏನಾದರೂ ಸಲಹೆ ಸೂಚನೆಗಳಿದ್ದರೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಬಹುದು. ನಾವು ಪ್ರತಿಯೊಬ್ಬರ ಸಲಹೆ ಸೂಚನೆಗಳನ್ನು ನಾವು ಆಕ್ಸೆಪ್ಟ್ ಮಾಡ್ತೇವೆ. ಇದೆಲ್ಲವನ್ನು ನೋಡಿ, ಅದು ಮಾಹಿತಿ ಕಣಜ ಅಂತೇಳಿ, ಸಾರ್ವಜನಿಕ ಮಾಹಿತಿ ವ್ಯವಸ್ಥೆ. Okay, thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ.